ಹಲೋ, ಲಾಂಗ್ ಟೈಮ್, ಎಲ್ಲರೂ ಹೇಗಿದ್ದೀರಾ? ನೋಡಿ, ನಮ್ಮಮ್ಮ ರೆಡಿ ಆಗ್ತಾವ್ರೆ, ನಾವು ರೆಡಿ ಆಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಗೊತ್ತಾ ಇವತ್ತು? ಯಾ, ಅಫ್ಕೋರ್ಸ್ ನನಗೆ ಪ್ರಮೋಷನ್ ಇದೆ. ಸೊ ನಮ್ಮಮ್ಮನ ಎತ್ತಾಕೊಂಡು ಹೋಗ್ತಾ ಇದ್ದೀನಿ. ಇವತ್ತೊಂದು shopping exhibition ನಡೀತಾ ಇದೆ. ಎಕ್ಸಿಬಿಷನಲ್ಲಿ ಆ್ಯಕ್ಚುಲಿ ನಾವು shopping ಮಾಡಬೇಕು, ಜಸ್ಟ್ ಪ್ರಮೋಷನು ಮಾಡಬೇಕು. ಸ್ವಾಮಿ ಕಾರ್ಯ ಸ್ವಕಾರ್ಯ ಅಂದಂಗೆ ನಾನು ನಮ್ಮಮ್ಮನ ಎತ್ತಾಕೊಂಡು ಹೋಗ್ತಾ ಇದ್ದೀನಿ. ಸೊ let's go, ಇವತ್ತು do shopping.
ಕೊಟ್ಟಾನ ಅಂತ ಕೇಳ್ತೀನಿ.
ಏನೇನೇನ?
ದುಡ್ಡು ಯಾರು ನಿಮ್ಮಪ್ಪ ಕೊಡ್ತಾನಂತ ಕೇಳ್ತಾ ಇದ್ದೀನಿ.
ಹ್ಞೂ, ನಿಮ್ಮ ಅಪ್ಪನ ಕೊಡಬೇಕು.
ನಮ್ಮಪ್ಪ ಇಲ್ಲ, ನಿಮ್ಮಪ್ಪ ಕೊಡಬೇಕು.
ಹ್ಞೂ, ಮಕ್ಕಳೆಲ್ಲ ಮಲಗಿದ್ದಾರೆ, ಅವರು ಏನು ತೊಂದರೆ ಇಲ್ಲ. ಅವ್ರನ್ನ ಇಡೀ ದಿನ ಬಿಟ್ಟೋದ್ರು ಏನು ತೊಂದರೆ ಇಲ್ಲ. ಊಟ ಗೀಟ ಎಲ್ಲ ಹಾಕಾಗಿದೆ.
ಸಂಜೆ ತನಕನೂ ಆಗುತ್ತೆ ಅವ್ರಿಗೆ ಊಟ.
ಎಸ್.
ಯಾರು ನೋಡ್ಕೋತಾರೆ ಅಂದ್ರೆ ಅವ್ರು ಅವರೇ ನೋಡ್ಕೋತಾರೆ, ಅವ್ರು ಅವ್ರನ್ನೇ ನೋಡ್ಕೋತಾರೆ.
ಸೊ ಬಿಟ್ಟೋದ್ರೆ ಆಗುತ್ತೆ, ಏನೂ ತೊಂದರೆ ಆಗಲ್ಲ. ಸೊ ಅವ್ರ ಪಡವ್ರು ಇರ್ತಾರೆ, ಮಕ್ಕಳು ನೋಡ್ಕೋತಾರೆ ಗಲಾಟೆ ಮಾಡಿದ್ರೆ.
ಸೀನಿಯರ್ಸ್ಗಳಿದ್ದಾರೆ,
So yeah, let's go do shopping.
ಏನು ಗಲಾಟೆನೇ ಮಾಡಲ್ಲ ನಮ್ಮ ಮಕ್ಕಳು, ದೇವರಂತ ಮಕ್ಕಳಮ್ಮ.
ಹ್ಞೂ
ಊಟ ಹಾಕಿದೀವಿ, ಎಲ್ಲ ಆಗಿದೆ. ಇನ್ನು 4:30 ತನಕ ನಿದ್ದೇನೆ ಅವು.
ಹ್ಞೂ, ಯಾ ಯಾ, ಹೋಗೋಣ.
ರೈಟ್.
ಎಸ್, ಬನ್ನಿ ಹೋಗೋಣ. ಟೈಮ್ ಆಗಿದೆ ಆಲ್ರೆಡಿ 1 ಗಂಟೆ ಇಲ್ಲೇ ಆಗೋಯ್ತು. 2 ಗಂಟೆಗೆ ಬರೋಕ್ಕೆ ಹೇಳಿದ್ದಾರೆ. ಹೋಗೋಣ ಹೋಗೋಣ ಹೋಗೋಣ. ಸೊ ಈವೆಂಟ್ಗೆ ಹೋಗೋಕ್ಕಿಂತ ಮುಂಚೆ ನಮ್ಮಮ್ಮ ಎರಡು ಇಡ್ಲಿ, ನಾನು ಒಂದು ರವೆ ಇಡ್ಲಿ. ಅಯ್ಯೋ, ತುಪ್ಪ ಕೈಯೆಲ್ಲ ಆಗೋಯ್ತು ತುಪ್ಪ. SLV ಹೋಟೆಲಲ್ಲಿ ಬ್ಯಾಟಿಂಗ್ ಬ್ಯಾಟಿಂಗ್, ಆಮೇಲೆ shopping shopping. ಏನಮ್ಮ ಫುಲ್ shopping ಇವತ್ತು?
ನೋಡು, ರಾಜಸ್ಥಾನದಿಂದ ಬಂದಿದೆ. ಸ್ವಲ್ಪ ಚಪ್ಪಲಿಗಳು ತಗೋ, ತುಂಬ ಚೆನ್ನಾಗಿದೆ.
ಎಷ್ಟು ಚೆನ್ನಾಗಿದೆ ಚಪ್ಪಲಿಗಳು.
ಬರೀ ಕ್ರಾಕ್ಸ್ ನೋಡಿ ನೋಡಿ ನಂಗೆ ಸಾಕಾಗಿದೆ.
<laughs> ಇದು ಚೆನ್ನಾಗಿದೆ ನೋಡಿ, ಅಗ್ಲವಾಗಿದೆ.
ಚೇಂಜ್ ಇರಲಿ ನೋಡು. ನೋಡಿ, ನಿನ್ನ ಕಾಲ್ಗಾದ್ರೆ ನಿನ್ನ ಸೈಜ್ ಸಿಗ್ತದೆ.
ಸೊ ನೋಡ್ಕೊಂಡು ಒಂದು ಚಪ್ಪಲಿ ತೊಗೊಳ್ಳೋಣ ಇವತ್ತು. ಒಂದೊಂದೇ ಬರೋಣ. ಏ
ನಮ್ಮಂಥವ್ರು ಗೆಜ್ಜೆ ಹಾಕಲ್ಲ, ಚಪ್ಪಲಿಗೆ ಗೆಜ್ಜೆ ಹಾಕ್ಬಿಟ್ಟಿದ್ದಾರೆ.
ಹ್ಞೂ, ಬಟ್ ಇದ್ರಲ್ಲಿ ನಂಗೆ ನಡಿಯೋಕ್ಕೆ ಬರಲ್ಲಲ್ಲ, ಇಲ್ಲಿ ಗ್ಯಾಪ್ ಇದೆಯಲ್ಲ, ಈ ಥರ ನಂಗೆ ನಡೆಯೋಕ್ಕೆ ಬರಲ್ಲ.
ಗೆಜ್ಜೆ ಇದೆ ನೋಡಿ, ಗಲಗಲ ಗೆಜ್ಜೆ. ಕಾಲ್ಗೇನು ಬೇಡ, ಚಪ್ಪಲಿಗೆ ಇದೆ ಗೆಜ್ಜೆ ಇವಾಗ.
ಹಾಂ, ಓಕೆ. ಹ್ಯಾಂಗಿಂಗ್ಸ್, ಬೆಡ್ ಲ್ಯಾಂಪ್ ಇದು. ಇದು ಹ್ಯಾಂಗಿಂಗ್ಸ್ ಎಷ್ಟು ಚೆನ್ನಾಗಿದ್ದಾವೆ. ಮೊನ್ನೆ ತೋರಣ ಥರನೂ ಹಾಕೊಂಬೋದು. ಗಣೇಶ ಎಲ್ಲ ಇದೆ, ಎಷ್ಟು ಚೆನ್ನಾಗಿ. ಅದು ನೋಡೋದು ಫಿಶ್ಶು, ಫಿಶ್ ನೋಡಲ್ಲಿ.
ನಮ್ಮ ಫ್ಯಾಮಿಲಿಯಲ್ಲೆಲ್ಲ ಇದ್ದಾರೆ.
ಹ್ಞೂ, ಚೆನ್ನಾಗಿದೆಲ್ಲ ಬೆಡ್ ಲ್ಯಾಂಪು. ಈ ಕಡೆ ಜ್ಯುವೆಲ್ರೀಸ್
ಹೆಣ್ಮಕ್ಳಿಗೆ ಉಂಟು shopping
ನೋಡು, ಈ ಥರ ಸಿಂಪಲ್ ಆಗಿರೋದು.
ಹಾಂ
ನನಗೆ ಈವೆಂಟ್ಗೆಲ್ಲ ಹೋದಾಗ ಆ ಥರ ಪುಟ್ಟ ಪುಟಾಣಿವು ಕತ್ಕೆ.
ಹ್ಞೂ ಹ್ಞೂ ಇದು ಸಿಂಪಲ್ ಆಗಿದೆ
ಇನ್ನು ಟೆಂಪಲ್ ಜ್ಯುವೆಲ್ರಿ ಚೆನ್ನಾಗಿದೆ.
ನೋಡಿ, ನಿಂಗಿದೆ ಚಂದ. ಓ, ಇದು ಮೂಗ್ಬಟ್ಟ ಪ್ರೆಸ್ಸಿಂಗು.
ಮೂಗ್ಬಟ್ಟು. ಪ್ರೆಸ್ಸಿಂಗು. ಹ್ಞೂ,
ನೋಡಿ, ಹೆಣ್ಮಕ್ಳಿಗೆ ಕಾಲದಲ್ಲಿ ಮೂಗೇ ಚುಚ್ಕೊಳ್ಳಲ್ಲ, ಪ್ರೆಸ್ಸಿಂಗ್ ಹಾಕೊಳ್ಳೋದೇ ಬೆಸ್ಟು.
ಚುಚ್ಕೊಳ್ಳೋದೇನು ಬೇಡ, ಪ್ರೆಸ್ಸಿಂಗು.
ಇದೇ ಬೆಸ್ಟು.
ಸ್ಟ್ರಾಂಗ್ ಸೆಂಟು ಗೊತ್ತಲ್ಲ ಇದು ನೋಡಿ, ಪೆಟ್ಸ್ಗೆ ಹೊಸದಾಗಿ ಒಂಥರ ಡಿಫ್ರೆಂಟಾಗಿ ಬೌಲ್ಸ್ ಬಂದಿದೆ, ಫೀಡಿಂಗ್ ಬೌಲು. ಸೊ ಇದು
ನಿಧಾನಕ್ಕೆ ತಿನ್ನೋದಂತೆ ಇದನ್ನು, ಫಾಸ್ಟಾಗಿ ತಿನ್ನೋದಂತೆ,
ಹಾಂ, ಇದೊಂಥರ ಡಿಫ್ರೆಂಟ್ ಆಗಿದೆ ನೋಡಿ. ಇದು eco friendly
Eco friendly,
eco friendly.
Concept ಚೆನ್ನಾಗಿದೆ. ಸೊ ಇಲ್ಲಿ ನೋಡಿ ನೀವು, ಗ್ಲಾಸು ಎಲ್ಲ ಈಕೋ ಫ್ರೆಂಡ್ಲಿ, ಬಾಕ್ಸಸ್ಗಳು, ಬಾಟಲ್ಗಳು ತುಂಬ ಚೆನ್ನಾಗಿದೆ. ಒಂಥರ ಯೂನಿಕ್ ಆಗಿದೆ ಕಲೆಕ್ಷನ್ಸು, ಇದನ್ನು ನೋಡಿರಲಿಲ್ಲ. ಸೊ ನೈಸ್, ಮಗ್ಸ್ ಎಲ್ಲ ತುಂಬ ಚೆನ್ನಾಗಿದೆ.
unbreakable, microwave safe and dishwasher.
Okay ನೋಡಿ,
ವಾಷಿಂಗ್ ಯಾವ ಥರ?
Washing regular wash, regular.
ಮೈಕ್ರೋವನಲ್ಲೂ ಇಡ್ಬೋದು, ಏನೂ ತೊಂದರೆ ಇಲ್ಲ. So ಏನಿದೆ ಪ್ರೈಸ್ ಇದ್ರದ್ದು?
ಅದೆಲ್ಲ 175.
ಇದಾ? ಓಕೆ. ಬಟ್ ಬಿಸಿ ಏನು ಹಾಕಿದ್ರೆ ಏನಾಗೋದಿಲ್ಲ,
ಈ ಥರ
ಏನಾಗಲ್ಲ, ಏನಾಗಲ್ಲ.
ಸ್ಮೆಲ್ ಇಲ್ಲ, ಚೆನ್ನಾಗಿದೆ.
ಅಂದರೆ ಒಂದೇ ಪ್ರಾಡಕ್ಟಲ್ಲೇ ನೀವು ಮಾಡಿರೋದು ಇದು.
ಮಾಡಿರೋದು ಮೇಡಮ್ ಕಾನ್ಸೆಪ್ಟ್ ಇದು.
ಯಾವುದರಿಂದ ಮಾಡಿರೋದು ಇದು?
This is coffee husk, this is paddy and this is bamboo fibre.
Okay, coffee. ಹಾಂ ಹಾಂ, okay. ಹಾಂ ಹಾಂ,
ಇದು ಬಂದ್ಬಿಟ್ಟು ಪೆಲೆಟ್ಸ್ ಅಂತೀವಿ.
ಓಕೆ. ಸೊ ನೋಡಿ, ಇದು ಇಷ್ಟು ಯೂಸ್ ಮಾಡಿಕೊಂಡು ಈ ಪ್ರಾಡಕ್ಟ್ಸ್ಗಳನ್ನ ಮಾಡಿದ್ದಾರೆ. ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ.
ನೋಡಿ ಮೇಡಮ್, ಇದೆಲ್ಲ ಮೈಕ್ರೋವೇವ್ ಸೇಫ್ ಇದೆ. Storage container.
Oh nice. ಹ್ಞೂ
This one also is the same thing, concept is you can store wet, dry, anything in this.
ಹ್ಞೂ ಹ್ಞೂ ಹ್ಞೂ.
And it's all are unbreakable. It can go up to 1500 plus washes.
O
And ಇದಕ್ಕೆ ನಿಮಗೆ ಇದರಲ್ಲಿ ಏನಂದರೆ ಯಾವ ಪ್ಲಾಸ್ಟಿಕ್ಕು ನಾವು ಆ್ಯಡ್ ಮಾಡಿಲ್ಲ.
ಹ್ಞೂ ಹ್ಞೂ.
There is an adhesive, but no plastic is added.
ಇದೇನು ಕಾಸ್ಟ್ ಇದೆ?
ಡ್ಯೂರೇಬಿಲಿಟಿ ಏನು ಬರುತ್ತೆ ಇದ್ರದ್ದು?
At least for 1500 plus washes ಅಂತ ಇವಾಗ ರಿಸರ್ಚ್.
ವಾಷಸ್ ಲೆಕ್ಕನ ಇದೆಲ್ಲ?
ವಾಷಸ್ ಲೆಕ್ಕ ಬಿದ್ದರೆ ಹೊಡೆದೋಗಲ್ಲ madam. It go up beyond that also.
Okay.
ಇದ್ರಲ್ಲಿ ಸ್ಟೋರೇಜ್ ಮಾಡಿದ್ರೆ ಏನು ಸ್ಮೆಲ್ ಬರೋದು ಏನಿಲ್ಲ.
ಏನಾಗಲ್ಲ ಮೇಡಮ್.
ಅಲ್ಲಲ್ಲ, ನಾವು ರೈಸು ಸಾಂಬಾರು ಏನೋ.
ಓ, ಏನಿಲ್ಲ. ಇದು ಮೈಕ್ರೋವೇವ್ ಸೇಫು, ಮೈಕ್ರೋವೇವಲ್ಲಿ ಇಡಬಹುದು, ಡಿಶ್ ವಾಷರ್ ಸೇಫ್ ಇದೆ.
ಓ ಹ್ಞೂ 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 ಚೆನ್ನಾಗಿದೆ ಕಾನ್ಸೆಪ್ಟು, ಡಿಫ್ರೆಂಟ್
ಹ್ಞೂ ಹ್ಞೂ ಹ್ಞೂ.
ಅದರಲ್ಲಿ ಎರಡು ಸೈಜ್.
ಆಗಿದೆ. ಏನು ಕಾಸ್ಟ್ ಇದೆ ಇದು?
ಇದು 600.
ಚೆನ್ನಾಗಿದೆ ಕಾನ್ಸೆಪ್ಟು.
ಇದು ಅದಕ್ಕಿಂತ ಸ್ವಲ್ಪ ದೊಡ್ಡದು. ಕಲರ್ಸ್ ಬಂದ್ಬಿಟ್ಟು ನ್ಯಾಚುರಲ್ ಕಲರ್ಸೇ, ಯಾವುದು ಆ್ಯಡೆಡ್ ಕಲರ್ಸ್ ಇಲ್ಲ ಇದರಲ್ಲಿ.
ಗೊತ್ತಾಯ್ತು, ನೋಡಿದೆ, ಗೊತ್ತಾಯ್ತು.
ಇದು 3 liters capacity, 1.8 litre.
ಓ ನೋಡಿ, ಇದೆಲ್ಲ ಸಸ್ಟೈನಬಲ್ ಪ್ರಾಡಕ್ಟ್ಸ್ಗಳು, ಲೈಕ್ ಆ್ಯಕ್ಚುಲಿ ಯೂನಿಕ್ ಆಗಿದೆ. ಇದು ಹಿಡ್ಕೊ, ವಾಟರ್ ಬಾಟಲ್ಸ್ ನೋಡಿ ಎಷ್ಟು ಚೆನ್ನಾಗಿದೆ.
ನಿಜ, ಪ್ಲಾಸ್ಟಿಕ್ ಇಲ್ಲ
ಪ್ಲಾಸ್ಟಿಕ್ ಯೂಸ್ ಮಾಡದಿಲ್ದಿರೋ ಅಂಥ ಪ್ರಾಡಕ್ಟ್ಸು ತುಂಬ ಚೆನ್ನಾಗಿದೆ.
ಈ ಜನ್ರೇಷನ್.
ಇದೆಲ್ಲನೂ ಅಷ್ಟೇ ಮೇಡಮ್. ಇದೆಲ್ಲನೂ self watering planters.
ಓ, ಪ್ಲಾಂಟಿಂಗಿಗೆ. Okay, nice.
There is no, you need not make a hole, keep a tray underneath. Just add the soil, plant it and leave it.
ಹ್ಞೂ ಹ್ಞೂ ಹ್ಞೂ. Okay.
So when you feel there is moist in it, you need not water it.
ಹ್ಞೂ ಹ್ಞೂ ಹ್ಞೂ.
ಅದರಲ್ಲೂ ಇಷ್ಟು ಕಲರ್ಸ್ ಬರುತ್ತೆ, 4 colours.
Okay.
I couldn't get it. Tomorrow I'll be bringing the planters.
ಹ್ಞೂ ಹ್ಞೂ ಹ್ಞೂ. Very nice concept. ನಿಮ್ಮನ್ನು ಬೇಕು ಅಂತ ಹೇಳಿದ್ರೆ ಕಾಂಟ್ಯಾಕ್ಟ್ ಮಾಡೋದು ಹೇಗೆ?
ಮೇಡಮ್, ನನ್ನ ಕಾರ್ಡ್ ಇದೆ.
ಎಸ್, ಈಹಾ
No, MN collection.
Okay, MN ಕಲೆಕ್ಷನ್ಸಾ? Okay, Ashok Nagar.
ಹಾಂ, MN.
Contact number ಇಲ್ಲಿ ಹಾಕಿದ್ದಾರೆ ನೋಡಿ.
ಹಾಂ, 95388.
ಲೈಕ್ ಆ್ಯಕ್ಚುಲಿ ಯೂಸ್ ಆಗುತ್ತೆ. ಆ ತಟ್ಟೆಗಳು, ಊಟದ ತಟ್ಟೆಗಳು ನೋಡಿ, ತುಂಬ ಚೆನ್ನಾಗಿದೆ ನೋಡಿ,
Yes, 600. It's all an eco friendly product. ಇದರಲ್ಲೂ ಸೆಟ್ಟು ಲೈಕ್ ಕ್ಯಾಂಟೀನ್ ಎಲ್ಲದರಲ್ಲೂ 8.
ಚೆನ್ನಾಗಿದೆ. ಹಾಂ, ಇವಾಗ ನಾನು ಒಂದು ಕಪ್ ತೊಗೊಂಡೆ, ನನಗೆ ಅದು ಕಾನ್ಸೆಪ್ಟ್ ಇಷ್ಟ ಆಯಿತು.
ಹ್ಞೂ,
ಸೊ ಹಾಂ, ಬಟ್ ಕಲರು ಚೆನ್ನಾಗಿದೆ.
ಇಕೋ ಫ್ರೆಂಡ್ಲಿ.
ಸೊ ತೊಗೊತಾ ಇದ್ದೀವಿ ಈಗ.
ಪೇಸ್ಟಲ್ ಅಂತ.
ಕಂಪ್ಲೀಟಾಗಿ ಬಿದಿರು ಮತ್ತು ಇದು ಏನು ಗೋಧಿತು ಇದರಿಂದ ಮಾಡಿರೋದು ಕಂಪ್ಲೀಟ್.
ಇಲ್ಲಿ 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 ನಾನು ಸ್ವಾತಿ ಅವ್ರ ಚಾನಲ್ ಬರ್ತಾ ಇದ್ದೀನಿ.
ಚೆನ್ನಾಗಿದೆ. <laughs>
ಗೆಸ್ಟ್ ಅಪಿಯರೆನ್ಸ್. ಪ್ಲಾಸ್ಟಿಕ್ ಇಲ್ವಂತೆ, ಇದು ಬ್ಯಾಂಬೂಯಿಂದ ಮಾಡಿರೋದು. ನಾನು ಇದನ್ನು ಪರ್ಚೇಸ್ ಮಾಡ್ತಾ ಇದ್ದೀನಿ.
ಬ್ಯಾಂಬೂ ಟೂತ್ ಬ್ರಷ್ ಅದು ಆ್ಯಕ್ಚುಲಿ.
ನೋಡೋಣ
ಏನು ನೋಡ್ತೀವಿ ಉಪ್ಪಿನಕಾಯಿ?
ನೋಡೋಣ.
ಬಟ್ ಇದು ಜಾಸ್ತಿ ದಿನ ಇಡೋಕ್ಕಾಗಲ್ಲ, ಜಾಸ್ತಿ ದಿನ ಇಡೋಕ್ಕಾಗಲ್ಲ, ಹೋಗ್ಬಿಡಲ್ವಾ?
ಹ್ಞೂ,
ಹ್ಞೂ, ನೋಡಿ ಇದು ಸ್ಯಾರಿ ಎಷ್ಟು ಚೆನ್ನಾಗಿದೆ.
ಐಡಿಯಾ ಇಲ್ಲ, ಗೊತ್ತಿಲ್ಲಪ್ಪ.
ಇದು ಪ್ಯೂರ್ ಮಸಿಲಿನಾ?
ಇಲ್ಲ ಇಲ್ಲ ಇಲ್ಲ, ಇದು ಬನಾರಸ್ ಕಾನಿ ಸಾರೀಸ್.
ಬನಾರಸ್ ಕಾನಿ ಸ್ಯಾರೀಸ್ ಅಂತ. ಎಷ್ಟು ಚೆನ್ನಾಗಿದೆ ನೋಡಿ, ಉಟ್ರೆ ತುಂಬ ಚೆನ್ನಾಗಿ ಕಾಣುತ್ತೆ, ಗ್ರ್ಯಾಂಡಾಗಿ. 1200 ರೂಪಾಯಿ ಅಂತೆ.
ವರ್ಕು ತುಂಬ ವರ್ಕಿದೆ. ಹಾಂ,
ಬ್ಯೂಟಿಫುಲ್ ಆಗಿದೆ ಸ್ಯಾರಿ. ಇಲ್ಲೆಲ್ಲ ಇದೆ ನೋಡಿ ಡಿಸೈನ್ ಡಿಸೈನ್ ಸೀರೆಗಳು.
ಇದೊಂದು ಹಾಕೊಂಡು ಇದು ಕತಾನ್ ಸಿಲ್ಕ್.
ಹ್ಞೂ, ಕತಾನ್ ಸಿಲ್ಕಾ? ಹ್ಞೂ ಹ್ಞೂ ಓಕೆ. ಸೊ ನಾನು ಆ್ಯಕ್ಚುಲಿ ಇವಾಗ ವೈಟ್ ಕುರ್ತಾ ಮತ್ತು ಇದೊಂದು ಪಲಾಜೋ ಸೆಟ್ಟು ಅಲ್ಲಿದೆಯಲ್ಲ, ಆ ಥರ ಪಲಾಜೋ ಸೆಟ್ ಒಂದು ತೊಗೊಂಡೆ, ಕ್ರೀಮ್ ಕಲರ್ದು. ಸೊ ಚೆನ್ನಾಗಿತ್ತು, ಇರಲಿಲ್ಲ ನನ್ನ ಹತ್ರ, ಸೊ ಹಾಗಾಗಿ ತೊಗೊಂಡೆ.
ಕಾನ್ಸೆಪ್ಟ್ ಇರಲಿಲ್ಲ ನಮ್ಮ ಹತ್ರ.
ನೈಸ್. ಇದು ಅಮ್ಮಂದು, ನಂದಲ್ಲ.
ಇದಕ್ಕೆ ದುಪ್ಪಟ್ಟ ಬೇಕಾ?
ದುಪ್ಪಟ್ಟ ಬೇಡಮ್ಮ, ದುಪ್ಪಟ್ಟ ಹಾಕೊಳ್ಳೋಕೆ ಏನಮ್ಮ, ಏ ಅಪ್ಪ. ಬಟ್ ತುಂಬ ಚೆನ್ನಾಗಿದೆ ದುಪ್ಪಟ್ಟಗಳು ನೋಡಿ.
ಚೆನ್ನಾಗಿರುತ್ತೆ. ರೇಟ್ ಕೇಳಮ್ಮ.
ಇಲ್ಲಿ ನೋಡಿ, ಇಲ್ಲಿ ವೈಟ್ ದುಪ್ಪಟ್ಟ ನೋಡಿ ಇಲ್ಲಿ.
ಹಾಂ, ಡಿಫ್ರೆಂಟ್ ಆಗಿರುತ್ತೆ,
ಸ್ಯಾರೀಸ್ ಅಂತೂ ಒಂದಕ್ಕಿಂತ ಒಂದು. ಕಾಟನ್ನು ಒಂಥರ ಬಾಂದಿನಿ ಡಿಸೈನ್ಗಳು, ಕಲರ್ಸ್ ಮಾತ್ರ ಬ್ಯೂಟಿಫುಲ್ ಆಗಿದೆ, ಚೆನ್ನಾಗಿದೆ. ಇಲ್ಲಿ ನೋಡಿ, ಇದೊಂಥರ
ರಂಗ್ ರಂಗಾಗಿದೆ, ಒಳ್ಳೆನೂ ಕಾಣಲ್ಲ.
ರಂಗ್ ರಂಗಾಗಿದೆ ಇದು, ಏನೂ ಕಾಣಲ್ಲ, ಡೈಲಿ ವೇರ್ಗೆ ಚೆನ್ನಾಗಿರುತ್ತೆ.
ಯಾವ ಬ್ಲೌಸ್ ಬೇಕಾದ್ರೆ ಮ್ಯಾಚ್ ಮಾಡ್ಬೋದು ನೋಡಿ, ಮಿಕ್ಸ್ ಮ್ಯಾಚು ಯಾವ್ದು ಬೇಕಾದ್ರೆ ಹಾಕ್ಬೋದು, ಚೆನ್ನಾಗಿದೆ. ಇದು ನನ್ನ ಫೇವ್ರೇಟ್, ನನ್ನ ಫೇವ್ರೇಟ್.
ಸಾಫ್ಟಾಗಿದೆ, ಬಟ್ ಸಾಫ್ಟಾಗಿದೆ ಅಲ್ಲ, ಸಕ್ಕ ಸಾಫ್ಟಾಗಿದೆ.
ಹಾಂ,
ಸೊ ನಾವೇನೋ ಮಾಡೋಕ್ಕೆ ಬಂದಿದ್ದು, ಪೂರ್ತಿ shopping ಮಾಡಿಕೊಂಡು. ಇಲ್ಲಿ ನೋಡಿ ಕುರ್ತಾ ಚೆನ್ನಾಗಿದೆ, ನಂಗೆ ಆರೆಂಜ್ ಕಲರು, ಈ ಕಲರ್ ಇರಲಿಲ್ಲ, ನೆವಿ ಬ್ಲೂ
ನನಗೆ ಬ್ಲೂ, ಇಂಕ್ ಬ್ಲೂ.
ಸಖತ್ತಾಗಿದೆ ಕುರ್ತಾಸು. ಸೊ ಇಲ್ಲಿ ನೋಡಿ ಈ ಥರ ಡಿಸೈನ್ ಬರುತ್ತೆ, ಕಲರ್ಸ್ ಇದ್ದಾವೆ. ನಮ್ಮಮ್ಮ ಒಂದು ಎರಡು ಕುರ್ತಾ ಎತ್ಕೊಂಡ್ರು. ಏನು ಫುಲ್ shopping ಬಂದಿದ್ದೇನೋ ಮಾಡಿದ್ದೇನೋ ನೀನು?
ಹಾಂ, <laughs> ನಿನಗೆ ವೈಟು ಒಂದು ಕ್ರೀಮ್ ಕೊಡ್ಸಿದ್ದೀರಿ, ಇದೆರಡು ಬ್ಲೂ, ನಿಮಗೆ ಮೂರು ಬಂಪರ್ ಹಬ್ಬಕ್ಕೆ.
ಹ್ಞೂ ಹಾಂ ಹಾಂ
ವರಮಹಾಲಕ್ಷ್ಮಿ ಆಯಿತು, ಗೌರಿ ಆಯಿತು, ಗಣೇಶ ಆಯ್ತು, ಇನ್ನೇನು ಮೂರು ಸೆಟ್ ಆಯ್ತಲ್ಲ ನಿಂಗೆ.
ಹ್ಞೂ ನೆಕ್ಸ್ಟು ಇದು ಈ ಥರ ಏನಾದರೂ ಬೇಕಾ ನೋಡ್ಕೊ ಬಾ. ಇಲ್ಲಿ shopping ಆಯಿತು, ಟೀ ಬ್ರೇಕ್.
ಟೀ ಬೇಕು, ಎನರ್ಜಿ ಬೇಕಲ್ಲ.
ಅಮ್ಮ ಹೆಂಗಿತ್ತು?
ನನಗಂತೂ ಭಾರಿ ಇಷ್ಟ ಆಯಿತು.
ಹಾಂ,
ಎಲ್ಲ ಕಲೆಕ್ಷನ್ಸು ಚೆನ್ನಾಗಿತ್ತು. shopping ಗ್ಯಾಪಲ್ಲಿ ಮಾಡ್ಕೊಂಬಿಟ್ಟಿದ್ದೀವಿ.
ಆ್ಯಕ್ಚುಲಿ ನಮ್ಮ ಅಮ್ಮಂದಪ್ಪ, ನಂದಲ್ಲ, ನಾನಂತೂ ಆಗಲ್ಲ, ನಮ್ಮ ಅಮ್ಮಂದಂತೆ ಇದು ಡ್ರೆಸ್ಸು ಹಬ್ಬಕ್ಕೆ. ಆ್ಯಕ್ಚುಲಿ ಚೆನ್ನಾಗಿದೆ ಬಟ್ಟೆ.
ನಿಂಗೂ ಕೊಡ್ಸಿದ್ದೀನಿ, ನಾನು ತಗೊಂಡಿದ್ದೀನಿ.
ಹಾಂ,
ಮಕ್ಕಳಿಗೆಲ್ಲ ತಿಂಡಿ ತೊಗೊಂಡೋಗ್ಬೇಕು, ಮನೇಲಿ ಕಾಯ್ತಾ ಇರ್ತಾರೆ, ಓಡೋಗ್ಬೇಕು ಇವಾಗ ನಾವು.
ತುಂಬ ಡಿಫ್ರೆಂಟ್ ಆಗಿರೋಂಥ ಕಲೆಕ್ಷನ್ಗಳಿತ್ತು.
ಹೌದು,
ಹಾಗೆಯೇ ಒಂದು ಸ್ವಲ್ಪ ಏನೋ ಗೊತ್ತಿಲ್ಲದಿರೋ ವಿಷಯನೂ ಇವತ್ತು ಆ್ಯಕ್ಚುಲಿ ತಿಳ್ಕೊಂಡ್ವಿ ನಾವು, ಖುಷಿ ಆಯಿತು. ಇದು HSR layout white ಏನೋ ವೈಟ್ ಪ್ಯಾಲೇಸ್ ಅಂತ ಹೇಳಿ HSR ಲೇಔಟಲ್ಲಿ ನಡೀತಾ ಇದೆ. ಆಗಸ್ಟ್ 1ರಿಂದ 10ನೇ ತಾರೀಕು ತನಕ ಇರುತ್ತೆ ಇದು exhibition. ಬಟ್ ಚೆನ್ನಾಗಿದೆ, ಬನ್ನಿ, ನಿಮಗೂ ಒಂದೊಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. HSR ಲೇಔಟಲ್ಲಿ ಇರೋರು ನಮ್ಮ ವೀಡಿಯೋಸ್ ನೋಡ್ತಿದ್ರೆ ಕಮೆಂಟ್ ಹಾಕಿ, ಇಲ್ಲಿಗೆ ಬನ್ನಿ, ನೀವು ಎಕ್ಸ್ಪ್ಲೋರ್ ಮಾಡಿ, ಚೆನ್ನಾಗಿದೆ.
ಕಾಸು ಕೊಟ್ಟದಕ್ಕೆ ಏನು ಲಾಸ್ ಏನಿಲ್ಲ, ವರ್ತ್ ಇದೆ.
ಲಾಸ್ ಏನಿಲ್ಲ. ಹಾಂ,
500 ರುಪೀಸಿಂದ ಸೂಪರ್ ಆಗಿರೋ ಒಳ್ಳೊಳ್ಳೆ ಟಾಪ್ಸ್ಗಳು ಸಿಕ್ತು ನಮಗಂತೂ.
ಹೌದೌದು, ಟಾಪ್ಗಳು ತುಂಬ ಚೆನ್ನಾಗಿದೆ, 200-500 ರೂಪಾಯಿದು.
ಕಲೆಕ್ಷನ್ಸ್ ಮಾತ್ರ ಸೂಪರ್ ಆಗಿದೆ. Embroidering work, Kashmiri work ಸಖತ್ತಾಗಿದೆ.
ಹೌದು, Kashmiri work ಎಲ್ಲ ಇತ್ತು, ಚೆನ್ನಾಗಿದೆ. ಸೊ ಫಾಲೋ ಮಾಡಿ ನಮ್ಮನ್ನ. ಹಂಗೆ ನಮ್ಮಮ್ಮ ಇವತ್ತು ಹೊಸ ಹೊಸ ಯೂಟ್ಯೂಬರ್ಸ್, ಬ್ಲಾಗರ್ಸ್ಗಳನ್ನೆಲ್ಲ ಮೀಟ್ ಆಗ್ತಾ ಇದ್ದಾರೆ. ಪ್ರತಿ ಸತಿ ಹೋದಾಗೂ ಒಬ್ರು ಹೊಸಬ್ರು ಪರಿಚಯ ಆಗ್ತಾ ಇದ್ದಾರೆ.
ಹೌದು,
this is how ನಾವೆಲ್ಲ ಇರೋ ಒಂದು ಕಮ್ಯುನಿಕೇಶನ್ ಮಾಡೋದಕ್ಕೆ ಅವಕಾಶ, ಮುಂದೆ ಒಂದಿನ ಏನಕ್ಕಾದ್ರೂ ಹೆಲ್ಪ್ ಆಗ್ತಾರೆ.
ನಿಜ ನಿಜ.
ಸೊ ಇವಾಗ ನಮ್ಮಮ್ಮನೂ ನನ್ನ ಜೊತೆಗೆ ಜಿಂಗ್ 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 ಅಂತ ಹೇಳ್ಕೊಂಡು ಹೋಗ್ತಾ ಇರೋದೇ. ಇನ್ನು ಮುಂದೆ ಮನೇಲಿದ್ರೆ ಏನು ಕಲಿಯಲ್ಲ ರೀ, ಮೊಬೈಲ್ ನೋಡ್ಕೊಂಡಿದ್ರೆ ಕಲಿಯಲ್ಲ.
ಪ್ರಪಂಚ ಗೊತ್ತಿರಲ್ಲ ನಮಗೆ ಮನೇಲಿದ್ರೆ.
ಸೊ ನೀವು ಆಚೆ ಬಂದಾಗ ಎಲ್ಲರನ್ನೂ ಮಾತಾಡಿಸ್ತೀರ, ಯಾರ್ಯಾರು ಹೆಂಗೆ ಹೆಂಗೆ ಅಂತ. ಬಿಗ್ ಫ್ಯಾನ್ ಅಂತೆ ನಮ್ಮ ಯಾರೋ ಇನ್ಫ್ಲೂಯೆನ್ಸರ್, ನಮ್ಮ ಅಮ್ಮನ ಬಿಗ್ ಫ್ಯಾನು ಅಂತ.
ನಮ್ಮ ಮನೆಗೆ ಬರ್ಬೇಕಂತ ಅವರು.
ನೋಡಿ, ಇದೆಲ್ಲ ಆಗ್ತಾ ಇರತ್ತೆ. ಸೊ ಮಜಾ ಮಾಡಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಬಾಯ್.